ನಮಸ್ತೆ ಮಾ.
ಈ ನಕಾರಾತ್ಮಕ ಭಾವನೆಗಳನ್ನ ಆ, ನಿಯಂತ್ರಣ ಮಾಡೋದು ಹೇಗೆ ಗುರೂಜಿ?
ಹ್ಮ್ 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 ಪ್ರಶ್ನೆ ಸರಿಯಾಗಿ ಕೇಳಿಸ್ಲಿಲ್ಲಮ್ಮ. ನಕಾರಾತ್ಮಕ ಭಾವನೆಗಳನ್ನ
ನಿಯಂತ್ರಣ ಮಾಡೋ ವಿಧಾನಗಳು ಗುರೂಜಿ.
ಹಾ ಸರಿ. ಎರಡು ತೋಳಗಳಿವೆ ಅಂತೆ, ಒಳಗಡೆ ಯಾವಾಗ್ಲೂ ಜಗಳ ಮಾಡ್ತಾ ಇರ್ತವಂತೆ ಒಬ್ರ ಮೇಲೆ ಒಬ್ರು. ಒಂದು ಬಹಳ ಒಳ್ಳೆ ತೋಳ, ಎಲ್ಲ ಒಳ್ಳೆ ಕೆಲಸ ಮಾಡುತ್ತದ. ಇನ್ನೊಂದು ಬಹಳ ಕೆಟ್ಟ ತೋಳ, ಅದು ಯಾವಾಗ್ಲೂ ಕೆಟ್ಟ ಕೆಲಸ ಮಾಡುತ್ತೆ. ಈ ಎರಡು ತೋಳಗಳಲ್ಲಿ ಯಾವ್ದು ಜಯವನ್ನು ಗಳಿಸ್ತದೆ ಅಂತ ಒಂದು ಪ್ರಶ್ನೆ ಬಂದಾಗ, ನಾವ್ ಯಾವ್ದಕ್ಕೆ ಆಹಾರ ಕೊಡ್ತೀವೋ ಅದು ಗೆಲ್ತದೆ ಅಂತ. ಆ ಅದಕ್ಕೆ ಆಹಾರ ಕೊಡೋದನ್ನ ನಿಲ್ಲಿಸ್ಬೇಕು. ಈಗೆಲ್ಲ ಮೋಸ್ಟ್ಲಿ ಆ ಆಚರಣೆ ನಿಂತೋಗ್ಬಿಟ್ಟದೆ. ಇವಾಗ ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದು ಕೆಟ್ಟ ಭಾಷೆ ಅಥವಾ ಕೆಟ್ಟ ಒಂದು ಯಾವುದೋ ಒಂದು ಘಟನೆ, ಅದೊಂದು ಸುದ್ದಿ ಕೇಳಿದ್ರೆ ಸಾಕು, ಈ ಕೆನ್ನೆ ಬಡ್ಕೋತಿದ್ವಿ, ಶಾಂತಂ ಪಾಪಂ ಅಂತ. ಆ ಆ ಸುದ್ದಿ ಕೇಳೋದು ಕೂಡ ಒಂದು ಪಾಪ ಅಂತ ಭಾವಿಸಿದ್ವಿ. ಅಂದ್ರೆ ಅದು ಒಳಗಡೆ ಹೋದ್ರೆ ಅದು ಮರಿ ಆಗ್ತದೆ ಅಂತ, ಅದು ಆ ತೋಳಕ್ಕೆ ಆಹಾರ ಕೊಡುತ್ತದೆ ಅಂತ. ಆ ಕ್ಷಣದಲ್ಲೇ ಅದನ್ನ ಡಿಲೀಟ್ ಮಾಡಿದ್ರೆ ಮಾತ್ರನೇ ಅದು ಮರಿ ಹಾಕೋದನ್ನ ನಿಲ್ಲಿಸ್ತದೆ ಒಳಗಡೆ. ಒಳಗಡೆ ಹೋಯ್ತು ಅಂದ್ರೆ ಹ್ಮ್ ಈ ಚಿತ್ತ ಎಷ್ಟು ಫಲವತ್ತಾದ ಭೂಮಿ ಅಂದ್ರೆ, ನೀವು ಸಣ್ಣದಾಗಿ ಅದಕ್ಕೆ ಒಂದು ರಾಗಿ ಕಾಳು ಹಾಕಿದ್ರೆ ಸಾಕು, ತಕ್ಷಣನೇ ಅದು ಹ್ಮ್ ಬೆಳೆನು ತಗೊಂಡ್ಬರುತ್ತೆ ಅಷ್ಟು ಪ್ರಬಲವಾಗಿ. ಮೋಸ್ಟ್ಲಿ ಈ ಶಬ್ದ ಬಹಳ ಗಂಭೀರವಾಗಿ ತಗೋಬೇಕು. ಚಿತ್ತಕ್ಕೆ ವಿಷಯ ಮುಟ್ತು ಅಂದ್ರೆ ಇನ್ನು ಮುಟ್ತೋ ಇಲ್ವೋ ಆಗ್ಲೇ ಅದು ಬೆಳೆನೂ ವಾಪಸ್ ತಗೊಂಡ್ಬರುತ್ತೆ. ಬೀಜ ಹಾಕಿದ ತಕ್ಷಣನೇ ಬೆಳೆಯನ್ನು ವಾಪಸ್ ಕೊಡುವಂತ ಪ್ರಬಲವಾಗಿರುವಂತ ಆ ಸಾಮರ್ಥ್ಯ ಇರುವಂತ ಒಂದು ವಿಶೇಷ ವ್ಯಕ್ತಿ ಅಥವಾ ಸಾಧನ ಅಂದ್ರೆ ಚಿತ್ತ. ಎಷ್ಟು ಪ್ರಬಲ ಅಂದ್ರೆ ನೀವೊಂದು ಆ ಭೂಮಿಕೆಯಲ್ಲಿ ಒಂದು ಸಣ್ಣ ಕಾಳು ಹಾಕಿದ್ರೆ ಸಾಕದು ಬೆಳೆನೆ ವಾಪಸ್ ತಗೊಂಡ್ಬರುತ್ತೆ. ಆದ್ರಿಂದ ಆ ಒಳಗಡೆ ಬಿಟ್ಕೊಳ್ಳೋಕೆನೆ ಅವಕ್ಕೆಲ್ಲ ತಡೆ ಹಾಕ್ಬೇಕು. ತಡೆ ಹಾಕೋದು ಅಂದ್ರೆ ಅದಕ್ಕೆ ಒಳ್ಳೆ ವಿಷಯವನ್ನ ಬಲವಂತವಾಗಿ ಕೊಡುವಂಥದ್ದು. ಬಹಳ ಸಣ್ಣ ಉದಾಹರಣೆ. ಈಗ ನಿಮ್ ಚಿಂತನೆಗಳೆಲ್ಲ ಯಾವ್ದ್ರ ಮೇಲೆ ಬರ್ತಾ ಇದ್ದಾವೆ? ನೀವು ಸುತ್ತಮುತ್ತ ಏನು ವಸ್ತುಗಳು ಇಟ್ಕೊಂಡಿದ್ದೀರೋ ಆ ವಸ್ತುಗಳಂತೆನೆ ನಿಮಗೆ ಚಿಂತನೆ ಬರ್ತಾ ಇದೆ. ಸೊ ಅಲ್ಲಿ ಒಳ್ಳೆ ವಸ್ತುಗಳು ಇಟ್ಕೊಂಡಿದ್ದೀರಾ, ಒಳ್ಳೆ ಚಿಂತನೆಗೆ ಪ್ರೇರಣೆ ಕೊಡ್ತಾ ಇದೆ. ಅಲ್ಲಿ ಬೇಡದ ವಸ್ತುಗಳು ಇಟ್ಕೊಂಡಿದ್ದೀರಾ, ಆ ಬೇಡದ ಚಿಂತನೆಗೆ. ಅಲ್ಲಿಗೆ ವಸ್ತುಗಳನ್ನ ನೋಡ್ದಾಗೆ ಅವಾಯ್ಡ್ ಮಾಡ್ಬೇಕು. ಅದು ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಕನಿಷ್ಠ ಪಕ್ಷ ಅಂತ ವಸ್ತುಗಳು ನಮ್ಮ ಎದುರಿಗಿಲ್ದಾಗ ನೋಡ್ಕೋಬೇಕು, ಅಟ್ಲೀಸ್ಟ್ ನಾವು ಜೀವಿಸುವಂತ ಸರೌಂಡಿಂಗ್. ಯಾಕೆ ಅಂದ್ರೆ ಆ ಮನಸ್ಸಿಗೆ ಪ್ರೇರಣೆ ಕೊಡ್ತದೆ ಅದು. ಒಂದು ಸಲ ಕೊಟ್ರೆ ಅದು ಅದ್ರ ಮರಿ ಹಾಕೊಂಡ್ ಬರುತ್ತದು, ನೂರ್ ಮಾಡ್ಕೊಂಡ್ ಬರ್ತದೆ. ಮೊಬೈಲು ಅಲ್ಲಿ ಇದೆ ಅಷ್ಟೇ, ಮೊಬೈಲ್ನ ಕೈ ಹಿಡ್ಕೊಂಡ ತಕ್ಷಣ ಅದೇನೇನ್ ನೋಡುತ್ತಾ, ಯಾವ್ದ್ರಿಂದ ಏರ್ಪಡ್ತದ್ದು? ಅಲ್ಲಿ ಇದ್ದಿದ್ರಿಂದ. ಸೊ ಒಳಗಡೆ ಮತ್ತೆ ಏನೇನ್ ಕೊಡ್ತಾ ಅದು ಅವೆಲ್ಲ ಮರಿಗಳನ್ನ ಹಾಕೋ ಬರ್ತವೆ. ಒಂದಕ್ಕೆ ಇಲ್ಲಿ ನೂರಲ್ಲ ಸಾವಿರ ಉಚಿತ ಅಂತ. ಜಿಜ್ಞಾಸು ಅದಕ್ಕೆ ಪ್ರಬಲವಾಗಿ ಒಂದು ಒಳ್ಳೆಯ ಕರ್ಮದ ಮೇಲೆ ಅವಲಂಬನೆ ಆಗ್ಲೇಬೇಕು. ಯಾಕೆಂದ್ರೆ ಬುದ್ಧಿ ಅದು ಕರ್ಮಾನುಸಾರನೇ. ಮತ್ತೆ ನಾವು ಯಾಕೆ ನಂಗ್ ಬುದ್ಧಿ ಹಿಂಗ್ ಓಡ್ತದೆ ಅಂತ ಅದನ್ನು ಶಪಿಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಸೊ ನಾವ್ ಏನು ಕ್ರಿಯೆ ಮಾಡಿದ್ವೋ ಆ ಕ್ರಿಯೆ ಪ್ರಕಾರ ನಮ್ ಬುದ್ಧಿ ಓಡ್ತಾ ಇದೆ. ಆ ಕ್ರಿಯೆಗೆ ಪ್ರೇರಣೆ ಕೊಟ್ಟಿದ್ದು ವಸ್ತುಗಳು. ಬಹಳ ಒಂದ್ಸಲಿ ಅರ್ಥ ಆಗಿದ್ರೆ ಇದನ್ನ ನೂರು ಸಲಿ ಅರ್ಥ ಮಾಡ್ಕೊಳ್ರಿ, ಸಾವಿರ ಸಲಿ ಅರ್ಥ ಮಾಡ್ಕೊಳ್ರಿ. ವಸ್ತುಗಳು ಅಂದ್ರೆ ನಮ್ಮ ಸರೌಂಡಿಂಗ್ ಏನೇನಿದೆಯೋ, ಏನೇನ್ ನಾವು ತಂದು ಇಟ್ಕೊಂಡಿದ್ದೀವೋ, ನಮ್ಮ ಒಳಗಡೆ ಪ್ರವೇಶ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದೀವೋ ಇಂದ್ರಿಯಗಳ ಮೂಲಕ, ಇವೆಲ್ಲನೂ ಆ ಕರ್ಮನ ಪ್ರಚೋದನೆ ಮಾಡೇ ಮಾಡ್ತವೆ. ಅದಿತ್ತು ಅಂದ್ರೆ ಅದಕ್ಕೆ ತಕ್ಕಂಗ್ ಕರ್ಮ ಮಾಡೇ ಮಾಡ್ತೀವಿ. ಆ ಕರ್ಮ ಹೇಗಿದೆಯೋ ಬುದ್ಧಿ ಆಗೋಡೇ ಓಡ್ತದೆ. ಬುದ್ಧಿ ಹೇಗ್ ಓಡ್ತದೋ ಭಾವನೆಗಳಾಗಿ ನಿರ್ಮಾಣ ಆಗ್ತವೆ. ಭಾವನೆ ನಿರ್ಮಾಣ ಆದ್ಮೇಲೆ ಹೋಯ್ತು ಇದ್ರ ನಿಯಂತ್ರಣ, ಏನ್ ಉಳ್ದತಿ? ಒಳ್ಳೆ ಭಾವನೆ ನಿರ್ಮಾಣ ಆಯ್ತಾ ಒಳ್ಳೆ ತರ ಇರ್ತದೆ, ಕೆಟ್ಟ ಭಾವನೆಗಳ ನಿರ್ಮಾಣ ಆಯ್ತಾ ಒಂದ್ಸಲಿ ಮಾಡಿದ್ರೆ ಸಾವಿರ ಸಲಿ ಫ್ರೀ ಅದು.
ಅಷ್ಟು ಕಟ್ಟುನಿಟ್ಟಾಗಿರ್ಬೇಕು ವಸ್ತುಗಳ ವಿಚಾರವಾಗಿ ನನ್ನ ಸರೌಂಡಿಂಗ್ ಅಲ್ಲಿ. ಯಾಕೆ ಅಂದ್ರೆ ಅದು ಬರೀ ವಸ್ತುವಾಗಿ ಉಳ್ಕೊಳ್ಳಲ್ಲ, ಅದು ನಿಜವಾಗ್ಲೂ ಕ್ರಿಯೆ ಅಥವಾ ಕರ್ಮಕ್ಕೆ ಪ್ರೇರಣೆ ಕೊಡ್ತದೆ. ಸೊ ಸಾಧ್ಯವಾದಷ್ಟು ನಮ್ಮ ಜಗತ್ತಿಗೆ ಅವನ್ನ ಬಿಟ್ಕೊಳ್ದೆ ಇರುವಂತದ್ದು ಒಳ್ಳೇದು. ಬಂತ ಕನಿಷ್ಠ ಪಕ್ಷ ಈ ಗೇಟ್ ಆದ್ರೂ ಕ್ಲೋಸ್ ಮಾಡ್ಬೇಕು. ಒಂದ್ ಸರಳವಾದ ಉದಾಹರಣೆ ಅಂದ್ರೆ, ಆ ಈ ನಾಯಿಗಳು ಬಹಳ ಚೆನ್ನಾಗಿ ಟ್ರೈನ್ ಆಗಿರ್ತವೆ ಕೆಲವು ನಾಯಿಗಳು. ಅಲ್ಲಿ ಬಿಸ್ಕೆಟ್ ಇಟ್ಬಿಟ್ಟು ಹ್ಮ್ ನೀನು ಅದನ್ನ ತಗೋಬೇಡ ಅಂತ ಅದಕ್ಕೆ ಆರ್ಡರ್ ಮಾಡಿದ್ರೆ ಅದು ಮಾಡುವಂತ ಮೊದಲನೇ ಕೆಲಸ ತನ್ನ ಮುಖವನ್ನ, ಆ ಕಣ್ಣು ಅದ್ರ ಒಂದು ಆ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳುತ್ತದೆ. ಯಾಕೆಂದ್ರೆ ಈ ಕಣ್ಣು ನೋಡ್ತಾ ಇದ್ರೆ ಪ್ರೇರಣೆ ಕೊಡುತ್ತೆ, ನಾನು ಅದನ್ನ ನಿಯಂತ್ರಣ ಮಾಡಕ್ಕಾಗಲ್ಲ ಅಂತ ಆ ನಾಯಿ ಮರಿಗೆ ಗೊತ್ತಿದೆ. ಹ್ಮ್ ಆದ್ರೆ ಇಷ್ಟು ವಿಶೇಷ ಮಧ್ಯೆ ಆಗಿರುವಂತ ಇಷ್ಟೊಂದು ಹ್ಮ್ ಉಪಕರಣಗಳನ್ನ ಇಟ್ಕೊಂಡಿರೋಂಥ ಜಾಗ್ರತೆ, ಇಷ್ಟೊಂದು ಅಲರ್ಟ್ ಆಗಿರುವಂತ ಈ ಜೀವಿಗೆ ಈ ಯುಕ್ತಿ ಮರ್ತೋಗಿದೆ. ಮತ್ತೆ ಇದನ್ನ ಅಳವಡಿಸ್ಕೋಬೇಕಷ್ಟೆ. ಸೊ ಯಾವುದಕ್ಕೆ ಪ್ರೇರಣೆ ಕೊಡ್ತೀವೋ, ಯಾವುದಕ್ಕೆ ಆಹಾರ ಕೊಡ್ತೀವೋ ಅದೇ ಜಯ ಗಳಿಸ್ತದೆ. ಹ್ಮ್ ಅದರಿಂದ ಸುತ್ತಮುತ್ತ ವಸ್ತುಗಳೇನಿದೆ, ಇದನ್ನ ಬಹಳ ಗಂಭೀರವಾದ ವಿಷಯ. ಎಲ್ಲ ವಿಷಯನೂ ಅಷ್ಟೇ ಆಳವಾಗಿರ್ತವೆ, ಒಂದ್ಸಲಿ ಅಲ್ಲ, ಅದನ್ನ ಮತ್ತೆ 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 ಕೇಳ್ತಾ ಇದ್ರೆ ಅಷ್ಟೇ ಅದು ಭಾವದೊಳಗಡೆ ಹೋಗ್ತದೆ. ವಸ್ತುಗಳೇನಿದೆಯೋ ಅವು ಇಂದ್ರಿಯಗಳ ಮೇಲೆ ಪರಿಣಾಮ ಬೀರ್ತವೆ. ಸೊ ಇಂದ್ರಿಯಗಳು ಕರ್ಮಕ್ಕೆ ಪ್ರೇರಣೆಯನ್ನು ಕೊಡ್ತವೆ. ಸೊ ಯಾವಾಗ ಕರ್ಮ ಮಾಡ್ತೀವೋ ಬುದ್ಧಿ ಅದರಂತೆ ನಿರ್ಮಾಣ ಆಗ್ತದೆ. ಈಗ ನಾವು ಬುದ್ಧಿನ ಬೈಯೋದಕ್ಕೆ ಏನ್ ಪ್ರಯೋಜನ ಇದೆ ಪಾಪ, ಈಗ ಅದನ್ನ ಬೈಕೊಂಡು ಕುತ್ಕೊಂಡ್ರೆ? ಈ ವಸ್ತುಗಳು ನಾನು ಇದು ಅವಕಾಶ ಕೊಟ್ಟಿದ್ದಕ್ಕೆ ತಾನೇ ಇವೆಲ್ಲ ಘಟಿಸ್ತಾ ಇರೋಂಥದ್ದು. ಅದಕ್ಕೆ ಅಲ್ಲಲ್ಲೇ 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 ಆ ಅವಕಾಶಗಳನ್ನೆಲ್ಲ ಕಟ್ ಮಾಡ್ತಾ ಹೋಗ್ಬೇಕು. ಆಗ್ಲು ಒಳ್ಳೇದು.
ಜಯ ಗುರುದೇವ್.
ನಮಸ್ತೆ ಗುರುಜಿ.
ನಮಸ್ತೆಪ್ಪ.
ಮಾತಾಡ್ತೀನಿ ಗುರುಜಿ. ನಮಸ್ತೆ ಗುರುಜಿ.
ಆಪ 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 ನಮಸ್ತೆ.
ನಮಸ್ತೆ ಗುರುಜಿ. ಮಲ್ಲಿಕಾರ್ಜುನ್ ಮಾತಾಡ್ತೀನಿ. ಹಾ, ಶಿವಮೊಗ್ಗದಿಂದ. ಒಂದು ಒಂದು ಸಣ್ಣ ಕಾಂಟ್ರವರ್ಸಿ ಅನ್ಸುತ್ತೆ.
ಆಪ
ಆ ಈ ಆಧ್ಯಾತ್ಮಿಕ ಜೀವನದಲ್ಲಿ ಎಲ್ಲೂ ಹೊರಗಡೆ ಹೋಗೋದೇನ್ ಬೇಡ, ಈ ಪ್ರಪಂಚ ಬಿಟ್ಟು ಅಥವಾ ಈ ಈ ಕೆಲಸಗಳನ್ನ ಬಿಟ್ಟು ಹೊರಗೆ ಹೋಗೋದು ಅಲ್ಲ ಅಂತ.
ಹ್ಮ್
ಹಾ, ಹಾಗೆ ಈಗ ಈಗ ಹೇಳಿದ್ರಿ ಒಳ್ಳೆ ತೋಳ ಮತ್ತು ಕೆಟ್ಟ ತೋಳ ಯಾವ್ದೋ ಒಂದು ವಿಷಯಕ್ಕೆ ವಿಷಯ ಕೊಡ್ತಾ ಇದೀವಿ ಅಂತ.
ಹ್ಮ್ ಹ್ಮ್
ಒಂದ್ಸರಿ ವಿಷಯ ಕೊಟ್ರೆ ಅದನ್ನೇ ಬೆಳೆಸ್ಕೊತಾ ಹೋಗ್ತದೆ.
ಹ್ಮ್
ಈಗ ಒಳ್ಳೆ ಕರ್ಮ ಅಂತ ನಮಗ್ ಅನಿಸ್ತದೆ, ಅದು ಒಳ್ಳೇದೋ ಕೆಟ್ಟದ್ದು ಅದು ಸೃಷ್ಟಿ ಬಿಟ್ಟಿದ್ದದು.
ಹ್ಮ್
ಆ ಒಳ್ಳೇದ್ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಮಾಡ್ತಾ ಹೋದಂಗೆಲ್ಲ ಯಾವ ತೋಳಕ್ಕೆ ಆಹಾರ ಕೊಟ್ಟರು ಸಿಕ್ಕಾಕೊಳ್ಳೋದೇ ಅಲ್ಲ ಗುರುಜಿ.
ಹ್ಮ್ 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 ಹ್ಮ್
ಹಾಗಂತ ಕರ್ಮವನ್ನ ಪೂರ್ತಿ ಬಿಟ್ಟಿರೋದ ಅಥವಾ ಅದನ್ನ ಕರ್ಮ ಬಿಡೋದಲ್ಲ, ಅದನ್ನ ತುಂಬಾ ಚಂದಾಗಿ ಮಾಡೋದು ಆಧ್ಯಾತ್ಮ ಜೀವನ ಅಂದ್ರೆ ತುಂಬಾ ಚೆನ್ನಾಗಿ ರಾಮಕೃಷ್ಣ ತುಂಬಾ ಚೆನ್ನಾಗಿ ಮಾಡೋದು ಅಂತ ಹೇಳಿದ್ರಲ್ಲ ಗುರುಜಿ, ಈ ಒಂದು ವಿಷಯ
ಆ ಆ ಆ ಈಗ ನಾವು ಇಷ್ಟಪಡ್ತೀವೋ ಬಿಡ್ತೀವೋ, ಈ ಕನಸಿಂದಂತೂ ನಮಗೆ ಮುಕ್ತಿ ಇಲ್ಲ, ಸ್ಥೂಲದಿಂದಂತೂ ಮುಕ್ತಿ ಇಲ್ಲ.
ಹಾ ಹಾ ಹಾ
ಬೆಕ್ಕು ಕಣ್ಣು ಮುಚ್ಕೊಂಡ್ರೆ ಈಗೇನ್ ಜಗತ್ತನ್ನು ಮುಳುಗೋಗಲ್ಲ.
ಸತ್ಯ ಸತ್ಯ.
ಹಾ, ಆದ್ರೆ ಅವಸ್ಥೆ ಅಂತ ಇದಾವೆ ಮನುಷ್ಯನಿಗೆ.
ಹ್ಮ್.
ಅಂದ್ರೆ ಜಾಗೃತ್ ಅಂತ ಇದೆ, ಸ್ವಪ್ನ ಅಂತ ಇದೆ, ಸುಷುಪ್ತಿ ಅಂತ ಇದೆ. ಈಗ ಜಗತ್ತು ಮಾತಾಡೋದೆಲ್ಲ ಜಾಗೃತ ಅವಸ್ಥೆ ಬಗ್ಗೆ ಅಷ್ಟೇ.
ಹಾ ಗುರುಜಿ.
ಎಚ್ಚರಿಕೆ ಎಚ್ಚರಿಕೆ ಇದ್ದಂತ ಸ್ಥಾನ ಏನಿದೆ ಅದಷ್ಟೇ ಜಗತ್ತಂತ. ಓಕೆನಾ?
ಹ್ಮ್
ನಾವ್ ಇಚ್ಛೆ ಪಟ್ರು ಪಡದೆ ಇದ್ರು ಆ ಜಾಗೃತ ಅವಸ್ಥೆ ಅಂತೂ ಇದ್ದೇ ಇದೆ. ಈಗ ಯಾರೋ ಯೋಗಿಗಳು ಬಹಳ ದೊಡ್ಡ ಸಾಧಕರಾದ್ರೆ ಅವ್ರಿಗೆ ಇಲ್ಲ, ಅವ್ರಿಗೆ ಸುಷುಪ್ತಿ ಅಥವಾ ತುರ್ಯಾವಸ್ಥೆನೆ ಬಹಳ ಇರುತ್ತೆ, ಜಗತ್ತು ಬಹಳ ಚಿಕ್ಕದಿರುತ್ತೆ, ಅವ್ರಿಗೆ ಇದು ಸ್ವಪ್ನ ತರ ಕಾಣಿಸುತ್ತೆ.
ಹ್ಮ್
ಆದ್ರೆ ಹ್ಮ್ ಸಾಮಾನ್ಯರಾಗಿರೋಂತ ನಮಗೆ ಕಣ್ಣು ಬಿಟ್ರೆ ಇದೇ ಇದೆ. ಅದಕ್ಕೆ ಬಹಳ ಒಂದು ಹ್ಮ್ ಕೆಟ್ಟ ಪದ ಅಂತ ಸ್ವಲ್ಪ ಕಠಿಣವಾದ ಪದ ಬಳಸ್ತೀನಿ, ಇರ್ಲಿ, ಅದನ್ನ ತಪ್ಪಾಗಿ ತಿಳ್ಕೊಬೇಡ್ರಿ. ನಮ್ ಕಣ್ಣು ಬಿಟ್ಟಾಗ ಏನೇನ್ ಕಾಣಿಸ್ತಾವಲ್ಲ ಇವಕ್ಕೆಲ್ಲ ಮರಿಪಿಚಾಚಿಗಳು ಅಂತ.
<laughs>
ಈ ಮರಿಪಿಚಾಚಿಗಳಿಗೆ ಅವು ಅವು ನಮ್ಮನ್ನ ಏನೋ ಒಂದು ಕೇಳ್ತಾ ಇರ್ತವೆ.
ಹ್ಮ್.
ಅವನ್ನ ಈಡೇರಿಸ್ಬಿಟ್ರೆ ಮತ್ತೆ ಅವು ಕಾಡೋದಿಲ್ಲ. ಅವು ಈಡೇರಿಸ್ತಿಲ್ಲ ಅಂದ್ರೆ ಮಕ್ಕಳು ಮರಿಗಳನ್ನೆಲ್ಲ ಕರ್ಕೊಂಡ್ ಬರ್ತಾವ ಅವು.
ಹೌದ್ರಿ.
ಈ ಯುಕ್ತಿ ಏನ ಈ ಯುಕ್ತಿ ಏನಪ್ಪಾ ಅಂದ್ರೆ, ಈ ಒಳ್ಳೆ ಮರಿ ಪಿಚಾಚಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ, ಕೆಟ್ಟದಲ್ಲ.
ಹಾ ಹಾ ಹಾ, ಸರಿ ಗುರುಜಿ.
ಈಗ ಒಳ್ಳೆ ಒಳ್ಳೇದ್ ಮಾಡ್ಬೇಕು ಬೇಡ ಅಂತಿದ್ರಲ್ಲ, ಅದಕ್ಕೆ ಅವು ಮರಿ ಪಿಚಾಚಿಗಳೇ.
ಹೌದು. ಹಾ.
ಅಂದ್ರೆ ಈಗ ಹಸಿವು ಒಂದು ಮರಿ ಪಿಚಾಚಿ,
ಹ್ಮ್.
ಹಸಿವು. ಆ ಹಸಿವಿಗೆ ನೀವು ಆಹಾರ ಕೊಟ್ಬಿಟ್ರ ಅವ್ರ ಸಂಬಂಧಿಗಳು ಕರ್ಕೊಂಬರಲ್ಲ.
ಹೌದು.
ಹ್ಮ್.
ಆ ಸಂಬಂಧಿಗಳು ಯಾರು, ಆ ನಿತ್ರಾಣ ಇರ್ಬೋದು, ಅಸಿಡಿಟಿ ಇರ್ಬೋದು, ಸುಸ್ತು ಇರ್ಬೋದು, ಇವರೆಲ್ಲ ಒಬ್ರಲ್ಲ, ಅವ್ರು ಇಡೀ ಕುಟುಂಬನ್ನೆಲ್ಲ ಕರ್ಕೊಂಬರ್ತಾರೆ.
ಹ್ಮ್.
ಮೊದ್ಲಾಗಿದ್ರೆ ಒಬ್ಬರ ಜೊತೆಗೆ ಜಗಳ ಮಾಡ್ಬೋದಾಗಿತ್ತು, ಈಗ ಇಷ್ಟು ಜನರ ಜೊತೆ ಜಗಳ ಮಾಡ್ಬೇಕು, ತಪ್ಸ್ಕೊಳಕ್ ಸಾಧ್ಯನೇ ಇಲ್ಲ.
ಹ್ಮ್.
ಅದಕ್ಕೆ ಜಗತ್ನಲ್ಲಿ ಆನಂದವಾಗಿರ್ಬೇಕು ಅಂದ್ರೆ ಇದೊಂದು ಸೂತ್ರ, feed the little devil and be happy. ಮರಿ ಪಿಶಾಚಿಗಳಿಗೆ ಆದಷ್ಟು ಬೇಗ ಆಹಾರವನ್ನು ಕೊಡಿ ಮತ್ತು ಆನಂದವಾಗಿರ್ರಿ ಅಥವಾ ಖುಷಿಯಾಗಿರ್ರಿ ಅಂತ. ಈಗ ಬೆಳಗ್ಗೆ ಎದ್ದು ನೀವು ಪೇಷಂಟ್ಸ್ ನೋಡ್ಲಿಲ್ಲ ಅಂದ್ರೆ
ಹ್ಮ್.
ಆ ಅವರು ಇರೋ ಬರೋ ಸಂಬಂಧಿಗಳು ಇನ್ನು ಏನೇನಿದೆಯೋ ಅವರೆಲ್ಲ ಬರ್ತಾರೆ, ಅವ್ರೊಬ್ರೇ ಅಲ್ಲ,
ಹ್ಮ್. <laughs>
ಅವ್ರ ಜೊತೆಲಿರೋರ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಆದ್ರಿಂದ ಬಹಳ ನನಗೆ ಮೋಸ್ಟ್ಲಿ ಇದಕ್ಕಿನ್ನ ಅಪ್ರಾಪ್ರಿಯೇಟ್ ಅಂತ ಗೊತ್ತಾಗ್ತಾ ಇಲ್ಲ. ಆ ಜಗತ್ನಲ್ಲಿರೋ ಸೂತ್ರ ಅಂದ್ರೆ ಆದಷ್ಟು ಬೇಗ ಆ ಮರಿಪಿಶಾಚಿಗಳಿಗೆ ಆಹಾರವನ್ನು ಕೊಡ್ರಿ ಮತ್ತೆ ಆರಾಮಾಗಿರ್ರಿ ಅಂತ.
ಸರಿ. ಹ್ಮ್. ಸರಿ.
ನೀವೇನ ಅದರಿಂದ ತಪ್ಪಿಸ್ಕೊಳಕ್ ಪ್ರಯತ್ನ ಪಟ್ರ ಅವ್ರ ಸಂಬಂಧಿಗಳನ್ನೆಲ್ಲ ಕರ್ಕೊಂಡ್ ಬರ್ತಾರೆ. ಹಂಗಂದ ಮಾತ್ರಕ್ಕೆ ಇವ್ರೇನು ನಿರಂತರವಾಗಿರ್ತಾರೆ ಅಂತ ಚಿಂತೆ ಮಾಡ್ಬೇಡ್ರಿ.
ಹ್ಮ್.
ಸ್ವಪ್ನಕ್ಕೆ ಹೋದ ತಕ್ಷಣ ಇವ್ರು ಸ್ವಾಧೀನ ಕಳ್ಕೊತಾರೆ ಇವರೆಲ್ಲ.
ಹ್ಮ್.
ಸುಷುಪ್ತಿಗೆ ಹೋದ್ರಂತೂ ಇವ್ರ ಸಂತೆನೇ ಇಲ್ಲ.
ಹ್ಮ್. ಹ್ಮ್.
ಇವ್ರ ಸಂತೆ ಅಥವಾ ಇವ್ರ ಕಾಟ ಎಲ್ಲ ಒಂದ್ ಎಂಟತ್ತು ಗಂಟೆ.
ಹಾ.
ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಆಗಿ ಅಂದ್ರೆ ನಾಟಕೀಯವಾಗಿ ಸ್ವಲ್ಪ ಅವ್ರನ್ನೆಲ್ಲ ನಿಭಾಯಿಸ್ರಿ. ನೀವು ಅದನ್ನ ಬಳಸ್ಲೇಬೇಕು. ಅಂದ್ರೆ ತನಗೆ ನೋವಾಗದಾಗೆ ಅವ್ರಿಗೆ ನೋವಾಗದಂಗೆ ಯುಕ್ತಿಯಿಂದ ಜೀವನ ನಡೆಸೋದು ಅಂತ ಅಷ್ಟೇ.
<laughs> ಸರಿ. ಆಗ್ಲಿ.
ಹ್ಮ್ ಆಗ್ಲಪ್ಪ, ಒಳ್ಳೆ ನಮಸ್ತೆ.
ಹ್ಮ್. ಆಗ್ಲಿ, ನಮಸ್ತೆ ನಮಸ್ತೆ.